Soujanya rape and murder ಕೇಸ್ಗೆ ಮೇಜರ್ ಟ್ವಿಸ್ಟ್. 13 ವರ್ಷದ ಬಳಿಕ ಪ್ರತ್ಯಕ್ಷ ಸಾಕ್ಷಿಯ ದರ್ಶನ. ರಿಪಬ್ಲಿಕ್ ಪಾರ್ಟಿ ಸವಾಲಿಗೆ ಮಹಿಳೆ ತಬ್ಬಿಬ್ಬು. dharmasthala ಅಪಪ್ರಚಾರ ವಿರುದ್ಧ ಸಿಡಿದೆದ್ದ ಕೇಸರಿ ಕಲಿಗಳು. ಮಂಜುನಾಥನ ನೆಲದಲ್ಲೇ ಧರ್ಮ ಜಾಗೃತಿ ಸಮಾವೇಶ. ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿಗರ ವಾಗ್ದಾಳಿ. ಸೌಜನ್ಯ ಮನೆಗೆ ಬಿಜೆಪಿ ನಿಯೋಗ ಭೇಟಿ. ವಿಜಯೇಂದ್ರ ಎದುರು ಕಣ್ಣೀರು ಹಾಕಿದ ಕುಸುಮಾವತಿ. ಯಾವುದು ತನಿಖೆ ನಡೆದರೂ ಬೆಂಬಲದ ಭರವಸೆ ನೀಡಿದ ಬಿವೈ. ಸಿದ್ದರಾಮಯ್ಯ ರಾಷ್ಟ್ರಪತಿ ನಡುವೆ ಭಾಷಾ ಜುಗಲ್ಬಂದಿ. ನಿಮಗೆ ಕನ್ನಡ ಬರುತ್ತೆ ಎಂದು ಸಿಎಂ ಹಾಸ್ಯ ಚಟಾಕಿ. ನನಗೆ ಎಲ್ಲಾ ಭಾಷೆ ಒಂದೇ, ಮುರ್ಮು ಟಕ್ಕರ್. ಲಿವ್ ಇನ್ ಟುಗೆದರ್ನಲ್ಲಿ ಬಿರುಕು, ಪೆಟ್ರೋಲ್ ಸುರಿದು ವಿಧವೆ ಬರ್ಬರ ಹತ್ಯೆ. ಬೆಂಗಳೂರಿನ ಹುಳಿಮಾವು ವ್ಯಾಪ್ತಿಯಲ್ಲಿ ಪ್ರಕರಣ. ಮಾಸ್ಕ್ ಮ್ಯಾನ್ ಚಿನ್ನಯ್ಯನಿಗೆ SIT ಅಧಿಕಾರಿಗಳು ನಿರಂತರವಾಗಿ ಡ್ರಿಲ್ ಮಾಡ್ತಾ ಇದ್ದಾರೆ. SIT ಅಧಿಕಾರಿಗಳು ಒಂದೊಂದು ಎವಿಡೆನ್ಸ್ಗಳನ್ನು ಮುಂದಿಟ್ಟುಕೊಂಡು ಮಾಸ್ಕ್ ಮ್ಯಾನ್ ಅನ್ನ ನಿರಂತರವಾಗಿ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. SIT ಅಧಿಕಾರಿಗಳ ವಿಚಾರಣೆ ವೇಳೆ ಪತ್ರಗೂಟಿ ಹೋಗಿದ್ದಾನೆ ಮಾಸ್ಕ್ ಮ್ಯಾನ್. ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಈ ಪ್ರಕರಣದ ರೂವಾರಿ. ಚೆನ್ನಯ್ಯನನ್ನ ಮಹಜರಿಗೆ ಕರ್ಕೊಂಡು ಬಂದ್ರ SIT ಅಧಿಕಾರಿಗಳು. ಉಜಿರೆಯ ಹೋಟೆಲ್ನಲ್ಲಿ SIT ಮಹಜರಿಗೆ ಕರ್ಕೊಂಡು ಬಂದ್ರ. ತಿಮರೋಡಿ ನಿವಾಸದ ಬಳಿ ಇರುವ ಹೋಟೆಲ್, ಆ ಹೋಟೆಲ್ಗೆ ಆರಂಭದಲ್ಲಿ ಹೋಟೆಲ್ನಲ್ಲಿದ್ದ CN Chinnaiah, ಹಳ್ಳಿ ಮನೆ ಹೋಟೆಲ್ನಲ್ಲಿ ಚಿನ್ನಯ್ಯ ತಂಗಿದ್ದ. ಹಾಗಾಗಿ ಆತನನ್ನು ಅಲ್ಲಿ ಕರ್ಕೊಂಡು ಬಂದ್ರ. SIT ಅಧಿಕಾರಿಗಳು ಮಾಸ್ಕ್ ಮ್ಯಾನ್ ಅನ್ನ ಮಹಾಜರಿಗೆ ಕರೆದುಕೊಂಡು ಬಂದ್ರ ಹಳ್ಳಿ ಮನೆ ಹೋಟೆಲ್ಗೆ. ಅಲ್ಲೇ ಇದ್ದ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಈ ಕಾರಣದಿಂದ ಆತನನ್ನ ಕರ್ಕೊಂಡು ಬಂದ್ರ ಅನ್ನುವ ಅನುಮಾನ ಮೂಡ್ತಾ ಇದೆ. SIT ಅಧಿಕಾರಿಗಳು ಮಾಸ್ಕ್ ಮ್ಯಾನ್ ಚಿನ್ನಯ್ಯನನ್ನ ಆತ ತಂಗಿದ್ದಂಥ ಹೋಟೆಲ್ಗೆ, ಮಾಸ್ಕ್ ಮ್ಯಾನ್ ತಂಗಿದ್ದ ಹಳ್ಳಿ ಮನೆ ಹೋಟೆಲ್ಗೆ ಕರೆದುಕೊಂಡು ಬಂದಿದ್ದಾರೆ. ಆತನನ್ನು ನಿರಂತರವಾಗಿ ವಿಚಾರಣೆ ಮಾಡ್ತಾ ಇರುವಂಥ SIT ಅಧಿಕಾರಿಗಳು ಇವತ್ತು ಮಹಜರಿಗೆ ಆತನನ್ನ ಕರ್ಕೊಂಡು ಬಂದ್ರ. ಈ ಹೊತ್ತಿಗೆ ಹೆಚ್ಚಿನ ಮಾಹಿತಿಯೊಂದಿಗೆ ನಾಗೇಂದ್ರ ಬಾಬು ನೇರ ಸಂಪರ್ಕದಲ್ಲಿ. ನಾಗೇಂದ್ರ ಬಾಬು, ವಿಚಾರಣೆ ಯಾವ ಹಂತದಲ್ಲಿದೆ? ಸದ್ಯ ಮಾಸ್ಕ್ ಮ್ಯಾನ್ಗೆ ಹೇಗೆಲ್ಲ ಡ್ರಿಲ್ ಮಾಡ್ತಾ ಇದ್ದಾರೆ SIT ಅಧಿಕಾರಿಗಳು? ನಾಗೇಂದ್ರ ಬಾಬು.
ರಂಜಿತ್, ನೋಡಿ, ತನಿಖೆಯ ಭಾಗವಾಗಿ ಮುಸುಕುದಾರಿ ಸೋಕಾಲ್ಡ್ ಚಿನ್ನಯ್ಯನನ್ನ ಆತ ಎಲ್ಲೆಲ್ಲಿ ಸ್ಟೇ ಆಗಿದ್ದ ಆ ಎಲ್ಲಾ ಜಾಗಕ್ಕೂ ಹೋಗಿ ಸ್ಥಳ ಮಹಾಜರನ್ನ ಮಾಡುವಂತ ಪ್ರಕ್ರಿಯೆ ಈಗ ನಡೀತಾ ಇರುವಂತದ್ದು. ನೋಡಿ, ಬೆಂಗಳೂರಿನಲ್ಲಿ ತಲಾಶೆ ಮಾಡಿದ ಬಳಿಕ ಆತನನ್ನ ವಿಚಾರಣೆಗೊಳಪಡಿಸಿದಂತಹ S.I.T ತನಿಖಾ ತಂಡ ಇವತ್ತು ಸಂಜೆ 7 ಗಂಟೆ ಸುಮಾರಿಗೆ S.I.T ಕಚೇರಿಯಿಂದ ನೇರವಾಗಿ ಕರ್ಕೊಂಡು ಉಜಿರೆಗೆ ಬರ್ತಾರೆ. ಉಜಿರೆಯಲ್ಲಿರುವಂತಹ ಹಳ್ಳಿ ಮನೆ ರೆಸಾರ್ಟ್ ಅಂತ ಏನಿದೆ, ಆ ಒಂದು ಹಳ್ಳಿ ಮನೆ ರೆಸಾರ್ಟ್ಗೆ ಆತನನ್ನ ಕರ್ಕೊಂಡು ಬಂದು ಈಗ ಒಳಗಡೆ ಆತನನ್ನ ಕರ್ಕೊಂಡು ಹೋಗಿ ಅಲ್ಲಿ ಸ್ಥಳ ಮಹಾಜರನ್ನ ಮಾಡುವಂತ ಕೆಲಸವನ್ನ ಮಾಡ್ಲಾಗ್ತಾ ಇದೆ. ಪ್ರಮುಖವಾಗಿ ಈತ ಇಲ್ಲಿ 6 ತಿಂಗಳ ಹಿಂದೆ ಇಲ್ಲಿ ಬಂದು ಸ್ಟೇ ಆಗಿದ್ದ ಅಂತ ಹೇಳಲಾಗ್ತಾ ಇತ್ತು. ಅಷ್ಟೇ ಅಲ್ಲದೆ ಇಲ್ಲಿ ಕೆಲವರನ್ನ ಭೇಟಿ ಮಾಡಿದ್ದ ಅಂತ ಹೇಳಿ, ಅದರಲ್ಲೂ ಪ್ರಮುಖವಾಗಿ ಸೌಜನ್ಯಳ ಮಾವನನ್ನ ಕೂಡ ಇದೇ ಜಾಗದಲ್ಲಿ ಭೇಟಿ ಮಾಡಿದ, ವಿಠಲ್ಗೌಡನನ್ನ ಭೇಟಿ ಮಾಡಿದ್ದ, ಜೊತೆಗೆ ಗಿರೀಶ್ ಮಟ್ಟಣ್ಣವರನ್ನು ಕೂಡ ಇಲ್ಲಿ ಭೇಟಿ ಮಾಡಿದ್ದ ಅಂತ ಒಂದು ಆತನೇ ಕೊಟ್ಟಂತ ಹೇಳಿಕೆಯನ್ನ ಆಧರಿಸಿ ಈಗ ಈ ಒಂದು ರೆಸಾರ್ಟ್ ನಲ್ಲಿ, ಹಳ್ಳಿ ಮನೆ ರೆಸಾರ್ಟ್ ನಲ್ಲಿ ಮಹಾಜರನ್ನ ಮಾಡುವಂತ ಪ್ರಕ್ರಿಯೆಗೆ S.I.T ತನಿಖಾ ತಂಡ ಮುಂದಾಗಿದೆ. ಇನ್ನು ಅಧಿಕಾರಿಗಳ ತಂಡ ಅಂದ್ರೆ ಎಲ್ಲರೂ ಕೂಡ S.I.T ತನಿಖಾ ತಂಡ ಒಳಗಡೆ ಹೋಗಿ ಆತ ಯಾವ ಕೊಠಡಿಯಲ್ಲಿದ್ದ, ಯಾವ ಕೊಠಡಿಯಲ್ಲಿ ಯಾರನ್ನ ಮೀಟ್ ಮಾಡಿದ್ದ, ಆ ಸಂದರ್ಭದಲ್ಲಿ ಇಲ್ಲಿ ಏನೆಲ್ಲ ಚರ್ಚೆ ಆಗಿತ್ತು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕುವ ಮೂಲಕ ಸ್ಥಳ ಮಹಾಜರನ್ನ ಮಾಡುವಂತ ಕೆಲಸಕ್ಕೆ ಈಗ S.I.T ತನಿಖಾ ತಂಡ ಮುಂದಾಗಿದೆ. SP Simon ಅವರ ನೇತೃತ್ವದಲ್ಲಿ ಈಗ ಈ ಒಂದು ಹಳ್ಳಿಮನೆ ರೆಸಾರ್ಟ್ ನಲ್ಲಿ ಈ ಒಂದು ಮಹಾಜರ್ ಪ್ರಕ್ರಿಯೆ ನಡೀತಾ ಇರುವಂತದ್ದು. ನೋಡಿ, 6 ತಿಂಗಳ ಹಿಂದೆ ನಾನು ಆರಂಭದಿಂದಲೂ ಕೂಡ republic Kannada ಒಂದು ಸುದ್ದಿಯನ್ನ ಮಾಡ್ತಾ ಇತ್ತು. ಚಿನ್ನಯ್ಯನ ಕಳೆದ 1.5 ವರ್ಷದ ಟ್ರಾವೆಲ್ ಹಿಸ್ಟ್ರಿ ಆಗಿರ್ಬೋದು ಅಥವಾ ಆತನ ಕಾಲ್ ಹಿಸ್ಟ್ರಿ ಆಗಿರ್ಬೋದು, ಎಲ್ಲವನ್ನೂ ಕೂಡ ಕಲೆ ಹಾಕಿರುವಂತ S.I.T ತನಿಖಾ ತಂಡ ಯಾರ್ಯಾರನ್ನ ಭೇಟಿ ಮಾಡಿದ್ದ, ಎಲ್ಲೆಲ್ಲಿ ಹೋಗಿದ್ದ, ಎಲ್ಲಿ ಸ್ಟೇ ಆಗಿದ್ದ, ಎಲ್ಲೆಲ್ಲಿ ಕೂತು ಏನೆಲ್ಲ ಪ್ಲಾನ್ಗಳನ್ನ ಮಾಡಿದ್ರು, ಏನೆಲ್ಲ ಮಾತುಕತೆಗಳನ್ನ ಮಾಡಿದ್ರು ಅನ್ನೋದ್ರ ಬಗ್ಗೆ ಹಂತ ಹಂತವಾಗಿ ಒಂದಷ್ಟು ವಿಚಾರಣೆಯನ್ನ ಮಾಡುವ ಕೆಲಸದ ಜೊತೆಗೆ ಸ್ಥಳ ಮಹಜರನ್ನ ಮಾಡುವಂತ ಕೆಲಸವನ್ನ S.I.T ಮಾಡ್ತಾ ಇದೆ. ಹಾಗಾಗಿ ಅದರ ತನಿಖೆಯ ಭಾಗವಾಗಿ ನೋಡಿ, ಮೊದಲಿಗೆ ಮಹೇಶ್ ಶೆಟ್ಟಿ ತಿಮ್ಮರೆಡ್ಡಿ ಅವರ ನಿವಾಸಕ್ಕೆ ಹೋಗಿ ಅಲ್ಲಿ ತಲಾಶನ್ನ ನಡೆಸುವಂತ ಕೆಲಸವನ್ನ ಮಾಡಲಾಗಿತ್ತು, ಅಲ್ಲಿ ಮಹಾಜರನ್ನ ಮಾಡಲಾಗಿತ್ತು. ಅದಾದ ಬಳಿಕ ಬೇರೆ ಬೇರೆ ಜಾಗಕ್ಕೆ ಕರ್ಕೊಂಡು ಹೋಗಿ ಅಲ್ಲೂ ಕೂಡ ಮಹಾಜರನ್ನ ಮಾಡಲಾಗಿತ್ತು. ಅದಾದ ನಂತರ ಬೆಂಗಳೂರು ಕೂಡ ಕರ್ಕೊಂಡ್ಬಂದು ಜಯಂತ್ ಇದ್ದಂತಹ ಬಾಡಿಗೆ ನಿವಾಸ ಮನೆ ಏನಿತ್ತು ಅಲ್ಲೂ ಕೂಡ ಮಹಜರನ್ನ ಮಾಡಿದಂತಹ S.I.T ತನಿಖಾ ತಂಡ ಇವತ್ತು ಸಂಜೆ 7 ಗಂಟೆ ಸುಮಾರಿಗೆ ಈ ಹಳ್ಳಿಮನೆ ರೆಸಾರ್ಟ್ಗೆ ಆತನನ್ನ ಕರ್ಕೊಂಡು ಬಂದಿದ್ದಾರೆ. ಈಗ ಹಳ್ಳಿಮನೆ ರೆಸಾರ್ಟ್ ನ ಒಳಗಡೆ S.I.T ತನಿಖಾ ತಂಡ ಆತನನ್ನ ಚಿನ್ನಯ್ಯನನ್ನ ಕರೆದುಕೊಂಡು ಹೋಗಿ ಅಲ್ಲಿ ಪ್ರಮುಖವಾಗಿ ಒಂದಷ್ಟು ಸ್ಥಳ ಮಹಾಜರನ್ನ ಮಾಡುವಂತ ಕೆಲಸವನ್ನ ಮಾಡ್ತದೆ. ಆರಂಭದಲ್ಲಿ ಇಲ್ಲಿಗೆ ಬರ್ತಾ ಇದ್ದಂತೆ ಈ ಒಂದು ಜಾಗಕ್ಕೆ ಬರ್ತಂತೆ ಒಂದು ಫೋಟೋಗ್ರಫಿಯನ್ನ ಕೂಡ ಮಾಡಿಕೊಳ್ಳಲಾಗುತ್ತೆ. ಸೋಕೋ ತಂಡದಿಂದ ಆ ಒಂದು ವಿಡಿಯೋಗ್ರಫಿಯನ್ನ ಕೂಡ ಮಾಡುವಂತ ಕೆಲಸಗಳು ಕೂಡ ಆಗಿದೆ. ಒಳಗಡೆ ಆತನನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ಕೂಡ ಕಂಪ್ಲೀಟ್ ಆಗಿ ವಿಡಿಯೋಗ್ರಫಿಯನ್ನ ಕೂಡ ಮಾಡ್ಕೊಂಡಿದ್ದಾರೆ. ಆದ್ರೆ ಈಗ ಇರುವಂತ ಮಾಹಿತಿ ಪ್ರಕಾರ 6 ತಿಂಗಳ ಹಿಂದೆ ಇಲ್ಲಿಗೆ ಬಂದಿದ್ದ, ಕೆಲವರನ್ನ ಭೇಟಿ ಮಾಡಿದ್ದ ಅಂತ ಆತ ಕೊಟ್ಟಂತ ಹೇಳಿಕೆಯನ್ನು ಆಧರಿಸಿ ಅದಕ್ಕೆ ಸಂಬಂಧಪಟ್ಟಂತೆ ಸ್ಥಳ ಮಹಜರನ್ನ ಮಾಡುವಂತ ಪ್ರಕ್ರಿಯೆ ಈಗ ನಡೀತಾ ಇದೆ. ರಂಜಿತ್.
ಓಕೆ, thank you ನಿಮ್ಮೆಲ್ಲ ಮಾಹಿತಿಗಾಗಿ ನಾಗೇಂದ್ರ.
ಈ ಬುರುಡೆ ಗ್ಯಾಂಗ್ ಇದೆಯಲ್ಲ, ಇದರ ಒಂದು ಎಲಿಮೆಂಟ್ ಅದು ಅನನ್ಯ ಭಟ್ ಅನ್ನುವ ಕಾಲ್ಪನಿಕ ಕತೆ. ಈ ಅನನ್ಯ ಭಟ್ ಕಾಲ್ಪನಿಕ ಕಥೆಯನ್ನ Republic Kannada ಬಟ್ಟ ಬಯಲು ಮಾಡಿ ಆದ ನಂತರ 13 ವರ್ಷದ ಬಳಿಕ ಈಗ ಒಬ್ರು ಮಹಿಳೆ ಸೌಜನ್ಯ ಅಪಹರಣವನ್ನ ನಾನು ನೋಡಿದ್ದೀನಿ ಅಂತೇಳಿ ಪ್ರತ್ಯಕ್ಷದರ್ಶಿಯೊಬ್ರು ಮುಂದೆ ಬಂದಿದ್ದಾರೆ. ಈ ಕುರಿತಾಗಿ Republic Kannada ಎಕ್ಸ್ಕ್ಲೂಸಿವ್ ಆಗಿ ಒಂದು ವರದಿ ಮಾಡಿದೆ, ಬನ್ನಿ ನೋಡೋಣ.
Ananya case close, Soujanya case reopen. 13 ವರ್ಷದ ಬಳಿಕ ಎದ್ದು ಬಂದ ಪ್ರತ್ಯಕ್ಷದರ್ಶಿ ಮಹಿಳೆ. Soujanya rape and murder case Dharmasthala ಮಾತ್ರವಲ್ಲ, ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದ್ದ ಘಟನೆ. 2012ರಲ್ಲಿ dharmasthala ವ್ಯಾಪ್ತಿಯಲ್ಲಿ ನಾಪತ್ತೆಯಾಗಿದ್ದ ಸೌಜನ್ಯ ಶವ ಸಿಕ್ಕಿದ್ದು ಮಾತ್ರ ದುರಂತ ಸ್ಥಿತಿಯಲ್ಲಿ. 2012ರಿಂದ ಈವರೆಗೂ ಸೌಜನ್ಯ ಕೊಲೆ ಆರೋಪಿಗಳು ಯಾರು ಅನ್ನೋ ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲ. 13 ವರ್ಷದ ಈ ನಡುವೆ ಹತ್ತಾರು ತನಿಖೆಗಳು ನಡೆದು ಹೋಗಿವೆ, ಆದ್ರೆ ಆರೋಪಿಯ ಸುಳಿವು ಸಿಕ್ಕಿಲ್ಲ. ಇಂದು ಮುಂಜಾನೆ Republic Kannada ಬ್ರೇಕ್ ಮಾಡಿದ ಸುದ್ದಿ dharmasthala ಮಾತ್ರವಲ್ಲ, ಸೌಜನ್ಯ ಪರ ಹೋರಾಟಗಾರರು ಮತ್ತು ರಾಜ್ಯ ರಾಜಕೀಯದಲ್ಲಿ ಸಂಚಲನ ಮೂಡಿಸಿತ್ತು.
ಸೌಜನ್ಯ ಕೊಲೆ, ಆಕೆ ಹೇಳಿದ್ದು ಸತ್ಯನಾ ಅಥವಾ ಕಟ್ಟು ಕಥೆನಾ? ರಿಪಬ್ಲಿಕ್ ಕನ್ನಡದಲ್ಲಿ ಅತಿ ದೊಡ್ಡ ಸಾಕ್ಷಿ ಸಂದರ್ಶನ ಇದು. ಎಕ್ಸ್ಕ್ಲೂಸಿವ್ ಅಲ್ಲ, ಎಕ್ಸ್ಪ್ಲೋಸಿವ್.
ರಿಪಬ್ಲಿಕ್ಗೆ ಸೌಜನ್ಯ ಕಿಡ್ನಾಪ್ ಸೀಕ್ರೆಟ್ ಬಿಚ್ಚಿಟ್ಟ ಮಹಿಳೆ. ಸೌಜನ್ಯ ಕೊಲೆ ಕೇಸ್ ಸಂಬಂಧ ಎಲ್ಲಾ ಹಂತದ ವಿಚಾರಣೆ ನಡೆದಿದೆ. ದೂರುದಾರರು, ಹೋರಾಟಗಾರರು ಕೊಟ್ಟ ಎಲ್ಲ ಸಾಕ್ಷ್ಯಗಳನ್ನ ಜಾಲಾಡಲಾಗಿದೆ. ಆದ್ರೆ ಇವರೇ ಆರೋಪಿ ಅಂತ ಪ್ರತ್ಯಕ್ಷವಾಗಿ ಹೇಳೋ ಜೀವಂತ ಸಾಕ್ಷಿ ಮಾತ್ರ ಸಿಕ್ಕಿರ್ಲಿಲ್ಲ. ಇದೀಗ ಸೌಜನ್ಯ ಅಪಹರಣ ಕಣ್ಣಾರೆ ಕಂಡೆ ಅಂತ ರಿಪಬ್ಲಿಕ್ ಕನ್ನಡಕ್ಕೆ ಪ್ರತ್ಯಕ್ಷದರ್ಶಿ ಅಂತ ಹೇಳಿಕೊಂಡು ಮಹಿಳೆ ಎಕ್ಸ್ಕ್ಲೂಸಿವ್ ಹೇಳಿಕೆ ನೀಡಿದ್ದಾರೆ.
ಛತ್ರಿ ಹಿಡ್ಕೊಂಡು ಯೂನಿಫಾರ್ಮಲ್ಲಿ, ಸ್ಕೂಲೋ ಕಾಲೇಜೋ ಗೊತ್ತಿಲ್ಲ, ಆಸುಪಾಸು. ಆ ಹುಡುಗಿ sky blue colour uniform, blue pant, blue veil, sky blue colour top ಹಾಕ್ಕೊಂಡಿದ್ಲು.
Blue pant, blue veil, sky blue colour top.
Sky blue colour top, ಛತ್ರಿ ಹಿಡ್ಕೊಂಡು ಪಾಸಾದ್ಲು.
ಎಲ್ಲಿಂದ ಪಾಸ್ ಆದದ್ದು? ಬಸ್ ಸ್ಟ್ಯಾಂಡ್ ಅಲ್ವಾ ಅದು?
ನಾವು ಇದ್ವಲ್ಲ, ಅಲ್ಲಿ ಇಲ್ಲಿಂದ ನಡ್ಕೊಂಡು ಬಂದ್ಲು. ಈಗ ನಮ್ಮ ಲೆಫ್ಟ್ ಸೈಡು ನಾವು ಬಸ್ ಸ್ಟ್ಯಾಂಡ್ ಆಪೋಸಿಟ್ ಪ್ರಕೃತಿ ಚಿಕಿತ್ಸಾಲಯದಲ್ಲಿ ಹೀಗೆ ಕೂತಿದ್ದೀವಿ. ಹುಡುಗಿ ನಮ್ಮ ಲೆಫ್ಟ್ ಸೈಡಿಂದ ಹಿಂಗೆ ನಡ್ಕೊಂಡು ಹೋದ್ಲು. ಆವಾಗ ನಾವು ಇನ್ನೇನು ಮಾಡೋದು, ಅಮ್ಮ ನಾವು ಹೊರಟ್ಬಿಡೋಣ, ಆಯಿತು ಬನ್ನಿ ಹೆಂಗೋ ನಡ್ಕೊಂಡು ಹೋಗೋಣ ನಾವು ಅಂತ ಹೇಳ್ಬಿಟ್ಟು ಅವರು ಯೂರಿನ್ ಪಾಸ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಆವಾಗ ಅಲ್ಲೊಂದು ಮರ ಇತ್ತು ಪಕ್ಕದಲ್ಲಿ, ಅಲ್ಲೇ ಹೋಗಿ ಆಯಿತು ನಡೀರಿ ಅಂದ್ಬಿಟ್ಟು ಅಲ್ಲಿ ಹೋಗಿ ಅವ್ರು ಕೂತ್ಕೊಂಡ್ರು. ನಾನು ಹೋಗಿ ಅವ್ರ ಪಕ್ಕದಲ್ಲಿ ನಿಂತ್ಕೊಂಡೆ ಅಷ್ಟೇ. ಆಮೇಲೆ ಹುಡುಗಿ ಅಲ್ಲಿಂದ ಇಲ್ಲಿ ಪಾಸಾಗಿದ್ದಾಳೆ. ಒಂದು ನಿಮಿಷನ 2 ನಿಮಿಷನ ಆಗಿರ್ಬೋದು.
ಆಗ ಜೋರಾಗಿ ಕಿರ್ಚ್ತು, ಅದೇ ಹುಡುಗಿನೇ ಕಿರ್ಚ್ತು. ನಾನು ಹಿಂಗೆ ಬಗ್ಗೆ ನೋಡಿದೆ ಮರದಿಂದ ಈಚೆಗೆ.
ಸೌಜನ್ಯರನ್ನ ಕಾರ್ನಲ್ಲಿ ಬಂದ ಹುಡುಗರು ಕಿಡ್ನಾಪ್ ಮಾಡಿದ್ರು, ನಾನು ಅದನ್ನ ನೋಡಿದೆ ಅಂದಿರೋ ಮಹಿಳೆ ಇಷ್ಟು ವರ್ಷ ಏಕೆ ಸತ್ಯ ಮುಚ್ಚಿಟ್ಟಿದ್ರು ಅನ್ನೋ ಪ್ರಶ್ನೆಗೂ ಉತ್ತರ ನೀಡಿದ್ರು.
ಇಷ್ಟು ದಿನ ಏನ್ ಮಾಡ್ತಾ ಇದ್ರಿ ನೀವು ಹಾಗಾದ್ರೆ?
ಸರ್, ಇಷ್ಟು ದಿನ ನಾವು ಪ್ರತಿ ಸಾರಿನೂ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಇವರು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಸ್ಥಾನದ ಗೋಡೆಗಳ ಮೇಲೆಲ್ಲ ಎಲ್ಲಾರ ಪೋಸ್ಟ್ಗಳು ಅಂಟಿಸಿದ್ರೆ, ಅಥವಾ ಈ ಬಗ್ಗೆ ನಮಗೆ ಎಲ್ಲರೂ ಒಂದು ವರದಿ ಮಾಡಿದರೆ, ಇವರು ದೊಡ್ಡ ದೊಡ್ಡ TV ಚಾನೆಲ್ಗಳಲ್ಲಿ TVಗಳಲ್ಲಿ ಬಂದಿದ್ರೆ, ಅಥವಾ ಯಾವ್ದಾರ ಈಗ ಸಾರ್ವಜನಿಕ ಸಾವಿರಾರು ಜನ ಅಲ್ಲಿಗೆ ಯಾತ್ರಿಕರು ಹೋಗ್ತಾರೆ ಅಲ್ವಾ, ಯಾತ್ರಿಕರ ಗಮನಕ್ಕೆ ಇದನ್ನು ತಂದಿದ್ರೆ ನಾನು ಖಂಡಿತ ಧರ್ಮಸ್ಥಳಕ್ಕೆ ಪೊಲೀಸ್ ಸ್ಟೇಷನ್ಗೆ ಬಂದು ಅವಾಗಲೇ ನಾನು ರೈಟಿಂಗಲ್ಲೇ ಕೊಡ್ತಾ ಇದ್ದೆ.
ಶಾಂತಿವನದ ಸಿಸಿ ಕ್ಯಾಮೆರಾದಲ್ಲಿದೆಯಾ ಸತ್ಯ? ಸೌಜನ್ಯರನ್ನ ಕಿಡ್ನಾಪ್ ಮಾಡಿದ ವೇಳೆ ಶಾಂತಿವನದಲ್ಲಿ ಸಿಸಿ ಕ್ಯಾಮೆರಾ ಇತ್ತು. ಅದರ ರೆಕಾರ್ಡ್ ತೆಗೆಸಿದ್ರೆ ಸತ್ಯ ಬಯಲಾಗುತ್ತೆ ಅಂತ ಪ್ರತ್ಯಕ್ಷದರ್ಶಿ ಎಂಬ ಮಹಿಳೆ ಹೇಳ್ತಿದ್ದಾರೆ.
ಏನ್ ಸಾಕ್ಷಿ ಏನಿದೆ ನಿಮ್ಮ ಹತ್ರ? ಈಗ ನೀವು ಹೇಳೋದನ್ನ ನಾವು ಯಾಕೆ ನಂಬಬೇಕು? ನಿಮ್ಮ ಹತ್ರ ಏನ್ ಸಾಕ್ಷಿ ಇದೆ?
ಸರ್, ಸಾಕ್ಷಿ ಏನಿದೆಯಾ, ಅವತ್ತಿನ ದಿನ CC camera ತೆಗ್ಸಿ ಅಲ್ಲಿ ಎಲ್ಲಿ ಹೇಳಿ, ಶಾಂತಿವನದ ಎದುರುಗಡೆ CC camera ಅಂದರೆ ನಮಗೆ CC ಕ್ಯಾಮ್ರಾದ ಗಂಧ ಗೊತ್ತಿರಲಿಲ್ಲ, ಏನೋ ಇತ್ತು ಮೇಲ್ಗಡೆ. ಅದೇನಿತ್ತು ಅಂದರೆ ಒಂದು ಸ್ವಿಚ್ ದೊಡ್ಡ ಲೈಟ್ ಹಾಕೋ ಸ್ವಿಚ್ ಥರ ಇದೆ ಅಂಥದ್ದು, ಪಿನ್ ಥರ ಇತ್ತು.
ನೀವು ಅದನ್ನೆಲ್ಲ ಯಾಕೆ ಅಬ್ಸರ್ವ್ ಮಾಡಿದ್ರಿ?
ನಾವು ಯಾಕೆ ಅಬ್ಸರ್ವ್ ಮಾಡಿದ್ವಿ ಅಂದರೆ, ನಮ್ಮ ಅಮ್ಮ ಇವರಿದ್ರಲ್ಲ, ಅವ್ರಿಗೆ ನೇಚರ್ ಕಾಲ್ ಬಂತು. ನೇಚರ್ ಕಾಲ್ ಬಂದಾಗ ನಾವು ಸುತ್ತ ನೋಡಿದ್ವಿ. ಹಿಂಗೆಲ್ಲ ನೋಡುವಾಗ ನಾನು ಅಂದ್ಕೊಂಡೆ ಅದಾದ್ರೆ ನಾನು CC camera ಅಂತ ಅಂದ್ಕೊಂಡೇ ಇಲ್ಲ ನಾನು. ನನಗೆ
ಇವಾಗ ಅದನ್ನ CC camera ಅಂತ ತಾವು ಹೇಗೆ ಅನ್ಕೋತೀರಿ?
ಇರ್ಬೋದು ಅಂತ ನನ್ಗೆ ಅನ್ನಿಸ್ತದೆ. ಈಗ ಅದಿರ್ಬೋದು. ಈಗೆಲ್ಲ CC camera ಎಲ್ಲ ಪ್ರಚಾರದಲ್ಲಿದೆ ಅಲ್ಲ, ಎಲ್ಲ ಕಡೆನೂ ಹಾಕ್ಸ್ತಾರಲ್ಲ, ಇವಾಗ ನೋಡಿದ್ದೀನಲ್ಲ, ಅದು ಅದೇ ಥರ ಇತ್ತು, ಇರ್ಬೋದು ಮೋಸ್ಟ್ಲಿ ಅಂತ ನನಗನ್ನಿಸುತ್ತೆ.
ರಿಪಬ್ಲಿಕ್ ಪಾರ್ಟಿ ಸವಾಲಿಗೆ ಮಹಿಳೆ ತಬ್ಬಿಬ್ಬು. ಸೌಜನ್ಯ ಕಿಡ್ನಾಪ್ ಆದ ಘಟನೆಯನ್ನ ಕಣ್ಣಿಗೆ ಕಟ್ಟುವಂತೆ ಹೇಳೋ ಪ್ರತ್ಯಕ್ಷದರ್ಶಿ ಮಹಿಳೆ Republic Kannada ಪಾರ್ಟಿ ಸವಾಲಿಗೆ ತಬ್ಬಿಬ್ಬಾದ್ರು. ಈ ಮಹಿಳೆಯ ಜೊತೆ ಧರ್ಮಸ್ಥಳಕ್ಕೆ ಬಂದಿದ್ದ ಮಹಿಳೆ ಮೃತಪಟ್ಟ ತಿಂಗಳು ತಪ್ಪಾಗಿ ಹೇಳಿ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದ್ದಾರೆ. ರಂಜಿತ್ ಚಿರಿಯಾ, Republic Kannada, ಬೆಂಗಳೂರು.
ಇಷ್ಟೆಲ್ಲ ಹೇಳಿದ ಈ ಮಹಿಳೆಗೆ Republic Kannada ಒಂದು 6 ಪ್ರಶ್ನೆಯನ್ನು ಕೇಳ್ತಾ ಇದೆ ನೋಡಿ. ಪ್ರಶ್ನೆ 1, ಕಣ್ಮುಂದೆ ಕಿಡ್ನಾಪ್ ಆದರೂ ಯಾಕೆ ಪ್ರತಿಭಟಿಸಲಿಲ್ಲ ಈ ಮಹಿಳೆ? ಮಾಹಿತಿ ನೀಡಲಿಲ್ಲ ಯಾಕೆ? ಹತ್ರದಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೋದಾಗಿತ್ತು, ಇನ್ನೇನಾದರೂ ಮಾಡ್ಬೋದಾಗಿತ್ತು, ಯಾಕೆ ಇವರು ಪ್ರಶ್ನೆ ಮಾಡಲಿಲ್ಲ? ಎರಡನೇ ಪ್ರಶ್ನೆ, ಸೌಜನ್ಯ ಹೋರಾಟ ಗೊತ್ತೇ ಇಲ್ಲ ಅಂಥೇಳಿ ಮಹಿಳೆ ಹೇಳ್ತಾ ಇದ್ದಾರೆ, ಇದನ್ನ ನಂಬೋದು ಹೇಗೆ? ಸೌಜನ್ಯ ಹೋರಾಟ ಕೇವಲ ಧರ್ಮಸ್ಥಳಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಇಡೀ ರಾಜ್ಯಾದ್ಯಂತ ಸೌಜನ್ಯಗೆ ನ್ಯಾಯ ಸಿಗಬೇಕು ಅನ್ನುವ ಆಗ್ರಹ ಇದೆ. ಪ್ರಶ್ನೆ 3, ಈಗ ಯಾಕೆ ಈ ಕಥೆಯನ್ನ ಹೇಳ್ತೀರಿ ಅಂದ್ರೆ, ಮಹಿಳೆ ತಬ್ಬಿಬ್ಬಾಗ್ತಾರೆ. ಯಾಕೆ ಈಗ ಈ ಸಮಯಕ್ಕೆ ಈ ಕಥೆಯನ್ನು ಹೇಳ್ತೀರಿ ಕೇಳಿದ್ರೆ ಅವ್ರ ಹತ್ರ ಮಾತೇ ಇಲ್ಲ, ತಬ್ಬಿಬ್ಬಾಗ್ತಾರೆ ಮಹಿಳೆ. ಪ್ರಶ್ನೆ 4, ಒಡನಾಡಿ ಸಂಸ್ಥೆಗೆ ಯಾಕೆ ಹೇಳಬೇಕು ಅಂತ ತಮ್ಗನಿಸ್ತು ಹಿಂಗಂತ ಕೇಳಿದ್ರು ಕೂಡ ತಡವರಿಕೆ. ಪ್ರಶ್ನೆ 5, 12 ವರ್ಷದ ಕತೆ ಹೇಳುವಾಕೆ ವರ್ಷದ ಹಿಂದೆ ವಿಷಯ ಹೇಳಲು ತಡವರಿಕೆ ಮಾಡ್ತಿರೋದು ಯಾಕೆ? ಇವರ ಜೊತೆಗೊಬ್ರು ಅಜ್ಜಿ ಬಂದಿದ್ರು ಅಂತ ಹೇಳಿದ್ರು. ಆ ಅಜ್ಜಿ ಡೆತ್ ಆಗಿದ್ದಾರೆ, ಯಾವ ತಿಂಗಳು ಅಂತ ಕೇಳಿದ್ರೆ ಅದನ್ನ ಅವ್ರು ಹೇಳೋದಕ್ಕೆ ತಡಕಾಡ್ತಾರೆ. ಇನ್ನು ಮುಂದಿನ ಪ್ರಶ್ನೆ, ಪೊಲೀಸರನ್ನ ನಂಬದೆ ಒಡನಾಡಿ ಸಂಸ್ಥೆಯನ್ನ ನಂಬಿದ್ಯಾಕೆ ಈ ಮಹಿಳೆ? ಇದೆಲ್ಲವೂ Republic Kannada ಸೇರಿ ಎಲ್ಲ ಜನಸಾಮಾನ್ಯರಿಗೂ ಕೂಡ ಈ ಯುವತಿ ಅಥವಾ ಈ ಮಹಿಳೆಯ ಮಾತನ್ನು ಕೇಳಿದಾಗ ಈ ರೀತಿ ಪ್ರಶ್ನೆ ಮೂಡುತ್ತೆ. ಇದಕ್ಕೆ ಉತ್ತರ ಕೊಡಬೇಕಾದರೂ ಅವರು. ಇದೆಲ್ಲವೂ ಅನುಮಾನ. SIT ತನಿಖೆ ನಡೀತಾ ಇದೆ. ಮುಂದಿನ ಹಂತದಲ್ಲಿ ಏನಾಗುತ್ತೆ ಕಾದು ನೋಡಬೇಕಾಗಿದೆ. ಇನ್ನು ಧರ್ಮಸ್ಥಳದ ವಿರುದ್ಧದ ಅಪಪ್ರಚಾರದ ವಿರುದ್ಧ ಸಿಡಿದೆದ್ದ ಬಿಜೆಪಿ ನಾಯಕರು ಇವತ್ತು ಧರ್ಮಸ್ಥಳದಲ್ಲಿ ಕೇಸರಿ ರಣಕಹಳೆ ಮೊಳಗಿಸಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ತನಿಖೆಯನ್ನು NIAಗೆ ವಹಿಸುವಂತೆ ಆಗ್ರಹಿಸಿದ್ದಾರೆ.
ಧರ್ಮ ವಿರೋಧಿಗಳ ವಿರುದ್ಧ ಇಂದು ಅಕ್ಷರಶಃ ಕೇಸರಿ ರಣಕಾಳೆ ಮೊಳಗಿದೆ. ಮಂಜುನಾಥನ ನೆಲದಲ್ಲೇ ನಿಂತು ಇಂದು ಬಿಜೆಪಿ ನಾಯಕರು ಶ್ರೀ ಕ್ಷೇತ್ರದ ಜೊತೆ ನಾವಿದ್ದೇವೆ ಎಂದು ಸಾರಿ ಸಾರಿ ಹೇಳಿದ್ದಾರೆ. ಬೃಹತ್ ಸಮಾವೇಶವನ್ನೇ ಮಾಡಿದ್ದಾರೆ. ಅಪಪ್ರಚಾರ ಖಂಡಿಸಿ ಬಿಜೆಪಿ ಬೃಹತ್ ಸಮಾವೇಶ. ಧರ್ಮ ವಿರೋಧಿಗಳ ವಿರುದ್ಧ ಕೇಸರಿ ಸೇನೆ ಕಹಳೆ. ಇಂದು dharmasthala ಸಂಪೂರ್ಣ ಕೇಸರಿಮಯವಾಗಿತ್ತು. ಮಂಜುನಾಥನ ಸನ್ನಿಧಿಗೆ ಕೇಸರಿ ಕಾರ್ಯಕರ್ತರ ಹೊಳೆಯೇ ಹರಿದು ಬಂದಿತ್ತು. ಧರ್ಮಸ್ಥಳದ ವಿರುದ್ಧ ಪಿತೂರಿ ಸಹಿಸೋದಿಲ್ಲ, ಧರ್ಮಸ್ಥಳದ ಜೊತೆ ನಾವಿದ್ದೇವೆ ಎನ್ನುವ ಸಂದೇಶ ರವಾನೆಯಾಯಿತು. ವಿಪಕ್ಷ ನಾಯಕ ಆರ್ ಅಶೋಕ್, ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ನೇತೃತ್ವದಲ್ಲಿ ಇಂದು dharmasthala ಚಲೋ ರ್ಯಾಲಿ ನಡೆಯಿತು. ಇದಕ್ಕೂ ಮೊದಲು ಬಿಜೆಪಿ ನಾಯಕರು ಮಂಜುನಾಥ ಸ್ವಾಮಿಯ ದರ್ಶನ ಪಡೆದು ಪ್ರಾರ್ಥನೆ ಸಲ್ಲಿಸಿದ್ರು. ಬಳಿಕ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಡೆ ಅವರನ್ನ ಕೂಡ ಭೇಟಿ ಮಾಡಿದ್ರು. ಬಳಿಕ dharmasthala ಮುಖ್ಯ ದ್ವಾರದಿಂದ ಬೃಹತ್ ಜಾಥಾದಲ್ಲಿ ಕೇಸರಿ ನಾಯಕರು ಸಮಾವೇಶ ಸ್ಥಳಕ್ಕೆ ತೆರಳಿದ್ರು. ಈ ವೇಳೆ ಬಿಜೆಪಿ ಶಾಸಕ ಎಸ್ಆರ್ ವಿಶ್ವನಾಥ್ ಭರ್ಜರಿ ಸ್ಟೆಪ್ಸ್ ಹಾಕಿದ್ರು. ಬೃಹತ್ ಧರ್ಮ ಜಾಗೃತಿ ಸಮಾವೇಶ ನಡೆಸಿದ ಬಿಜೆಪಿ ನಾಯಕರು ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಪ್ರಕರಣವನ್ನ ಎನ್ಐಗೆ ಒಪ್ಪಿಸಬೇಕೆಂದು ಆಗ್ರಹಿಸಿದ್ರು. ಸಮಾವೇಶದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಕೇಸರಿ ಕಾರ್ಯಕರ್ತರು ಭಾಗಿಯಾಗಿದ್ರು.
ರಾಜ್ಯ ಸರ್ಕಾರದ ವಿರುದ್ಧ ವಿಜಯೇಂದ್ರ ಕಿಡಿ.
ಒಂದು ಪ್ರಿಲಿಮಿನರಿ ಎನ್ಕ್ವೈರಿನೂ ಕೂಡ ಮಾಡ್ದೇನೆ, ಆ ಅಯೋಗ್ಯ ಬಂದಿರತಕ್ಕಂಥ ಹಿನ್ನೆಲೆಯನ್ನು ಕೂಡ ಅರ್ಥ ಮಾಡ್ಕೊಳ್ದೇನೆ ಇವತ್ತು ರಾಜ್ಯ ಸರ್ಕಾರ ಎಷ್ಟೇ SIT ಘೋಷಣೆ ಮಾಡ್ತಲ್ಲ, ನಿಮ್ಗೆ ಭಗವಂತ ಒಳ್ಳೇದ್ ಮಾಡೋದಕ್ಕೆ ಸಾಧ್ಯನಾ? ಆ ಭಗವಂತ ನಿಮ್ಗೆ ಒಳ್ಳೇದ್ ಮಾಡೋದಕ್ಕೆ ಸಾಧ್ಯನಾ? ಒಂದು ಕಡೆ SIT ತನಿಖೆ ಆಗ್ತಾ ಇದ್ರೆ ದಿನನಿತ್ಯ ಅಪಪ್ರಚಾರ, ದಿನನಿತ್ಯ ಅಪಪ್ರಚಾರ. ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಕಿಂಚಿತ್ತಾದ್ರೂ ಕೂಡ ಕಾಳಜಿ ಇದ್ದಿದ್ರೆ, ಯಾರು ಸಾಮಾಜಿಕ ಜಾಲತಾಣದಲ್ಲಿ dharmasthala ಮಂಜುನಾಥೇಶ್ವರ ಅಣ್ಣಪ್ಪ ಸ್ವಾಮಿ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದರು, 24 ಗಂಟೆಲಿ ಒದ್ದು ಒಳಗಾಕ್ಬೇಕಾಗಿತ್ತು.
ತನಿಖೆಯನ್ನ ಎನ್ಐಎಗೆ ಒಪ್ಪಿಸುವಂತೆ ಆರ್ ಅಶೋಕ್ ಆಗ್ರಹ.
ಆದ್ರೆ SIT ಯಾರನ್ನ ಹಿಡಿತಾ ಇದ್ದಾರೆ? ಕೆರೆಯಲ್ಲಿರೋ ಮೀನುಗಳನ್ನ ಹಿಡಿತಾ ಇದ್ದಾರೆ, ಕುಂಟೆಯಲ್ಲಿರೋ ಮೀನುಗಳು ಹಿಡಿತಾ ಇದ್ದಾರೆ. ಇದರಿಂದ ಇರುವಂತ ದೊಡ್ಡ ತಿಮಿಂಗಲ ಸಮುದ್ರದಲ್ಲಿದೆ, ಆ ತಿಮಿಂಗಲಗಳನ್ನ ಹಿಡಿಬೇಕು. ಅದು ನಮ್ಮ ಮುಖ್ಯ ಉದ್ದೇಶ. ಆ ತಿಮಿಂಗಲ ಎಲ್ಲಿ ಇದ್ರೂ ಬಿಡಬಾರ್ದು. ಅದಕ್ಕೆ ನಾವು ಇವತ್ತು ತನಿಖೆಯನ್ನ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಮಾಡಬೇಕು, NIಗೆ ಒಪ್ಪಿಸ್ಬೇಕು. ಇದರಿಂದ ದೊಡ್ಡ ಜಾಲ ಇದೆ.
ಎಡಪಂಥೀಯರು ಹೇಳಿದಾಗ ಸರ್ಕಾರಕ್ಕೆ ಕಾಳಜಿ ಬಂತು.
ಈ ಕಾನ್ಸ್ಪಿರೇಟರ್ಸ್ ಯಾರು? ಇದು ಲೆಫ್ಟ್ ಲೀನಿಂಗ್ ಪೀಪಲ್. ಈಗ ಲೆಫ್ಟ್ನವ್ರು ಹೇಳಿದಾಗ ಮಾತ್ರ ಸರ್ಕಾರಕ್ಕೆ ಇದರ ಬಗ್ಗೆ ಕಾಳಜಿ ಬಂತ? ಬಹುದಿನಗಳ ಕಾಲದಿಂದ ಜನ ಹೋರಾಟ ಮಾಡ್ತಿದ್ರಲ್ಲ, ಆಗ ನಿಮ್ಗೆ ಯಾಕೆ ಕಾಳಜಿ ಬರಲಿಲ್ಲ? ನಿಮ್ಮ ಸರ್ಕಾರ ಬಂದು 2.5 ವರ್ಷ ಆಯಿತು, ಹಿಂದೇನೂ 5-6 ವರ್ಷ ಸರ್ಕಾರ ಇತ್ತು, ಆವತ್ತು ನಿಮ್ಗೆ ಯಾಕೆ ಕಾಳಜಿ ಬರಲಿಲ್ಲ? ಇದು ಅನೇಕ ಪ್ರಶ್ನೆಗಳು ಉದ್ಭವ ಆಗ್ತದೆ. ನೀವು ಯಾರು ಬುರುಡೆ ಹಿಡ್ಕೊಂಡು ಧರ್ಮಸ್ಥಳದಿಂದ ದೆಹಲಿಯವರೆಗೆ ಸುತ್ತಾಡಿದ್ರು, ಈ ಬುರುಡೆ ಸರ್ಕಾರವೂ ಕೂಡ ಆ ಬುರುಡೆ ಜೊತೆಯಲ್ಲಿ ಸೇರ್ತೇ ಹೊರತು ನ್ಯಾಯ ಕೊಡಿಸ್ಬೇಕು ಅನ್ನೋದು ಅವರ ಉದ್ದೇಶ ಆಗಿರಲಿಲ್ಲ.
ಷಡ್ಯಂತ್ರ ಮಾಡುವವರ ವಿರುದ್ಧ ಬಿಜೆಪಿ ನಾಯಕರು ಎಚ್ಚರಿಕೆಯ ಸಂದೇಶ ರವಾನಿಸಿದ್ದು. ಹೀಗೆ ಧರ್ಮಸ್ಥಳ ವಿರೋಧಿಗಳ ವಿರುದ್ಧ ದಿನ ದಿನಕ್ಕೂ ಹೋರಾಟ ದೊಡ್ಡದಾಗ್ತಿತ್ತು. ಇಂದು ಇಡೀ ಧರ್ಮಸ್ಥಳ ಕೇಸರಿಮಯವಾಗಿತ್ತು. Bureau report, Republic Kannada.
ಈಗೊಂದು ಬ್ರೇಕ್ ಆದ ನಂತರ ಮುಂದಿನ ಭಾಗದಲ್ಲಿ ಮತ್ತೊಂದು ಲಿವಿಂಗ್ ಟುಗೆದರ್ ಹಾರರ್, ಚಿಕ್ಕ ಬ್ರೇಕ್ ಆದ್ಮೇಲೆ.
ಮಾಂಗಲ್ಯ ಶಾಪಿಂಗ್ ಮಾಲ್ಸ್ ಉದ್ಘಾಟನಾ ಸಮಾರಂಭ ಸೆಪ್ಟೆಂಬರ್ 8ರಂದು ವಿಜಯಪುರದಲ್ಲಿ ಆಶಿಕಾ ರಂಗನಾಥ್ ರವರಿಂದ, ಸೆಪ್ಟೆಂಬರ್ 11ರಂದು ಹುಬ್ಬಳ್ಳಿಯಲ್ಲಿ ರುಕ್ಮಿಣಿ ವಸಂತ್ ರವರಿಂದ ಮಹಾ ಶುಭಾರಂಭ. Complete family shopping mall for women, men and kids ವೇರ್ಗಳು ಕೇವಲ 99 ರೂಗಳಿಂದ ಆರಂಭ. ಉದ್ಘಾಟನಾ ಆಫರ್ಗಳನ್ನು ಮಿಸ್ ಮಾಡಿಕೊಳ್ಬೇಡಿ. ಮಾಂಗಲ್ಯ ಶಾಪಿಂಗ್ ಮಾಲ್.
ಫ್ರೀಡಮ್ನ ವರ್ಲ್ಡ್ ಕ್ಲಾಸ್ ಟೆಕ್ನಾಲಜಿಯಿಂದ ತಯಾರು ಮಾಡ್ತಾರೆ ಅಂತ ಹೇಳ್ತಾರೆ. ನಡೀರಿ ನೋಡೋಣ.
ಎಲ್ಲೂ ಕೈಯಿಂದ ಮುಡ್ದೇನೆ ಪ್ಯಾಕಿಂಗ್ ಮಾಡ್ತಾ ಇದಾರಲ್ಲ. 100% hands free, pure and clear. ಇಲ್ಲಿ 101 ಕ್ವಾಲಿಟಿ ಚೆಕ್ಸ್ ನಡೆಯುತ್ತವೆ. ಅದಕ್ಕೆ ಎಷ್ಟೋ ಕುಟುಂಬಗಳಿಗೆ ಫ್ರೀಡಮ್ ಅಂದ್ರೆ ನಂಬಿಕೆ. Freedom, India's number 1 sunflower oil.
ನನ್ನ ಮಗ ಮೃತನಾದಾಗ ಅವನಿಗೆ ಕೇವಲ 24 ವರ್ಷ ವಯಸ್ಸಾಗಿತ್ತು. ಆ ದಿನ ಅವನು ತನ್ನ ಸ್ನೇಹಿತನ ಬೈಕನ್ನು ಚಾಲನೆ ಮಾಡುತ್ತಿದ್ದ. ಬೈಕು ಅಪಘಾತಕ್ಕೀಡಾದಾಗ ಬಲವಾಗಿ ಜಾರಿದ ಪರಿಣಾಮ ಆತ ಗೋಡೆಗೆ ಡಿಕ್ಕಿ ಹೊಡೆಯುವಂತಾಯಿತು. ಈಕೆ ನನ್ನ ಪತ್ನಿ. ಮಗನ ಅಗಲಿಕೆಯ ದುಃಖವನ್ನ ತಾಳಲಾರದೆ ಕೊನೆ ಉಸಿರು ಎಳೆದಳು. ಆತನ ಮುಖ ನೋಡಿದಾಗಲೆಲ್ಲ ನನಗೆ ದುಃಖವಾಗುತ್ತದೆ. ದಯವಿಟ್ಟು ನಿಧಾನವಾಗಿ ವಾಹನ ಚಲಾಯಿಸಿ. ಹೆಚ್ಚೆಂದ್ರೆ ಏನಾಗಬಹುದು? 5-10 ನಿಮಿಷ ತಡವಾಗಬಹುದು ಅಷ್ಟೇ. ವೇಗದ ಚಾಲನೆಯು ಜೀವ ಮತ್ತು ಕುಟುಂಬಗಳನ್ನು ನಾಶಪಡಿಸಬಹುದು. ನಿಧಾನಿಸಿ, ವೇಗದ ಮಿತಿಯನ್ನು ಅನುಸರಿಸಿ.
Sangeetha price challenge. Online ಇರಲಿ, ಆಫ್ಲೈನ್ ಇರಲಿ, ಬೆಸ್ಟ್ ಪ್ರೈಸ್ ಗ್ಯಾರಂಟಿ. ನಿಮ್ಮ ಫೋನ್ ಡ್ಯಾಮೇಜ್ ಆಯ್ತಾ? ಬ್ರ್ಯಾಂಡ್ ನ್ಯೂ ಫೋನ್ಗೆ ಎಕ್ಸ್ಚೇಂಜ್ ಮಾಡಿ 70% ಡಿಸ್ಕೌಂಟ್ ಬೆಲೆಯಲ್ಲಿ. ನಿಮ್ಮ ಮೊಬೈಲ್ ಶಾಪಿಂಗ್ಗೆ ಬೆಸ್ಟ್ ಪ್ಲೇಸ್ ಸಂಗೀತ.
ಕಷ್ಟಪಟ್ಟು ತಗೊಂಡಿರೋ ಚಿನ್ನನ ಕಡಿಮೆ ಬೆಲೆಗೆ ಮಾರೋಕ್ಕಾಗತ್ತಾ? ಒಳ್ಳೆ ಬೆಲೆ ಸಿಗೋ ಕಡೆ ಮಾರ್ಬೇಕು. ಇಷ್ಟು ಕಡಿಮೆ ಚಿನ್ನಕ್ಕೆ ಅಧಿಕ ಬೆಲೆ ಕೊಡೋದು ಅಭಯ ಗೋಲ್ಡ್ ಬಯರ್ಸ್ ಮಾತ್ರ.
ಟಿಪ್ ಬೇಕಾ? ಹಣದ ಹೂಡಿಕೆ ಮಾಡಬೇಕೆ? ಹಾಗಾದ್ರೆ ಸೆಂಚುರಿ ಪ್ಲೈ ಕ್ಲಬ್ ಪ್ರೈಮ್ನಲ್ಲಿ ಹೂಡಿಕೆ ಮಾಡಿ. ಮುಳುಗುವುದಿಲ್ಲ, ಸುಡುವುದೂ ಇಲ್ಲ, ಯಾರು ತಿನ್ನುವುದೂ ಇಲ್ಲ ಹಾಗೂ ಮಿನಿಮಮ್ 30 ವರ್ಷ ರಿಟರ್ನ್ ನೀಡುತ್ತದೆ. ಈಗ ಇದಕ್ಕಿಂತ ಬೆಟರ್ ಇನ್ವೆಸ್ಟ್ಮೆಂಟ್ ಇದರ ಹೇಳು. ಸೆಂಚುರಿ ಪ್ಲೈ ಕ್ಲಬ್ ಪ್ರೈಮ್, ರಹೋ ಬೇಫಿಕರ್.
25 ಲಕ್ಷ ಹಾಸ್ಪಿಟಲ್ ಬಿಲ್ ಆಗಿದೆ. ಇಷ್ಟೊಂದು ದುಡ್ಡು ಎಲ್ಲಿಂದ ಬರುತ್ತೆ?
ನೀವು ದುಡ್ಡಿನ ಬಗ್ಗೆ ಯೋಚನೆ ಮಾಡಬೇಡಿ ಅಪ್ಪ.
ಮ್ಯಾಮ್, ಸರ್ ಅವರ ಹೆಲ್ತ್ ಇನ್ಶೂರೆನ್ಸ್ ಕ್ಲೈಮ್ ಅಪ್ರೂವ್ ಆಗಿದೆ. ನೀವು ಪಾಲಿಸಿ ಬಜಾರ್.
ಹೆಲ್ತ್ ಇನ್ಶೂರೆನ್ಸ್ ಕ್ಲೈಮ್ನಲ್ಲಿ ಎಂದಿಗೂ ನಿಮ್ಮೊಂದಿಗೆ ಪಾಲಿಸಿ ಬಜಾರ್ 1 ಕೋಟಿಯ ಹೆಲ್ತ್ ಇನ್ಶೂರೆನ್ಸ್ ತಿಂಗಳಿಗೆ ಕೇವಲ 670 ರೂಪಾಯಿಗಳಿಂದ ಶುರು.
ಮಾಂಗಲ್ಯ ಶಾಪಿಂಗ್ ಮಾಲ್ಸ್ ಉದ್ಘಾಟನಾ ಸಮಾರಂಭ ಸೆಪ್ಟೆಂಬರ್ 8ರಂದು ವಿಜಯಪುರದಲ್ಲಿ ಆಶಿಕಾ ರಂಗನಾಥ್ ರವರಿಂದ, ಸೆಪ್ಟೆಂಬರ್ 11ರಂದು ಹುಬ್ಬಳ್ಳಿಯಲ್ಲಿ ರುಕ್ಮಿಣಿ ವಸಂತ್ ರವರಿಂದ ಮಹಾ ಶುಭಾರಂಭ. Complete family shopping mall for women, men and kids ವೇರ್ಗಳು ಕೇವಲ 99 ರೂಗಳಿಂದ ಆರಂಭ. ಉದ್ಘಾಟನಾ ಆಫರ್ಗಳನ್ನು ಮಿಸ್ ಮಾಡಿಕೊಳ್ಳಬೇಡಿ. ಮಾಂಗಲ್ಯ ಶಾಪಿಂಗ್ ಮಾಲ್.
ಆಕೆಗೂ ಮದುವೆಯಾಗಿತ್ತು, ಆತನಿಗೂ ಮದುವೆಯಾಗಿತ್ತು. ಇಬ್ಬರು ಕೂಡ ಲಿವಿಂಗ್ ಟುಗೆದರ್ ರಿಲೇಶನ್ಶಿಪ್ನಲ್ಲಿದ್ದರು. ಆದರೆ ಒಂದು ದಿನ ಆಕೆಯನ್ನು ಆತ ಬೆಂಕಿ ಹಚ್ಚಿ ಕೊಂದು ಹಾಕಿದ್ದ. ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ.
ನಮಸ್ಕಾರ, ಟಾಪ್ 30 ಸುದ್ದಿಗಳಿಗೆ ಸ್ವಾಗತ. ನಾನು ಶ್ರೀಲಕ್ಷ್ಮಿ ಅಭಿಜಿತ್, ನನ್ನ ಜೊತೆಗಿದ್ದಾರೆ ವೀರೇಶ್ ಅಂಬಿ. ಸುದ್ದಿಗಳನ್ನ ಒಂದಾಗಿ ನೋಡ್ತಾ ಹೋಗೋಣ. dharmasthala ಪರ ಕೇಸರಿ ಸೇನೆ ರಣಕಹಳೆ ಮೊಳಗಿಸಿದೆ. ತಲೆಬುರುಡೆ ಹೂತಿಟ್ಟ ಆರೋಪ ಪ್ರಕರಣದ ಬೆನ್ನಲ್ಲೇ ಬಿಜೆಪಿ ಹೋರಾಟದ ಕಿಚ್ಚನ್ನ ಹಚ್ಚಿದೆ. dharmasthala ದಲ್ಲಿ ಧರ್ಮ ಜಾಗೃತಿ ಸಮಾವೇಶ ನಡೆಸಲಾಯಿತು. ಅಪಪ್ರಚಾರದ ವಿರುದ್ಧ ಸಮರ ಸಾರಿದ್ದು ಎನ್ಐಎ ತನಿಖೆಗೆ ಆಗ್ರಹಿಸಲಾಗಿದೆ.
ಧರ್ಮಸ್ಥಳದ ಬಗ್ಗೆ ಪ್ರತಿನಿತ್ಯ ಅಪಪ್ರಚಾರವನ್ನ ನಡೆಸಲಾಗ್ತಾ ಇದೆ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ BY Vijendra ಆರೋಪಿಸಿದ್ದಾರೆ. ಧರ್ಮಸ್ಥಳದಲ್ಲಿ ಮಾತನಾಡಿದಂತಹ ಅವರು, ಕೋಟ್ಯಾಂತರ ಭಕ್ತರನ್ನ ಹೊಂದಿರುವವರು ಇದೀಗ ಹೊಂದಿರುವಂತಹ ಪುಣ್ಯಕ್ಷೇತ್ರದ ಬಗ್ಗೆ ದಾರಿ ಹೋಕನೊಬ್ಬ ದೂರು ಕೊಡ್ತಾನೆ, ಆತನ ಹಿನ್ನೆಲೆ ಅರ್ಥ ಮಾಡಿಕೊಳ್ಬೇಕಾಗಿದೆ. ಇನ್ನು ಸರ್ಕಾರ SIT ರಚನೆ ಮಾಡುತ್ತೆ, ಕಾಂಗ್ರೆಸ್ ಸರ್ಕಾರಕ್ಕೆ ಕಿಂಚಿತ್ತಾದರೂ ಕಾಳಜಿ ಇದ್ದಿದ್ರೆ ಅಪಪ್ರಚಾರ ತಪ್ಪಿಸಬಹುದಾಗಿತ್ತು ಅಂತ ಕಿಡಿಕಾರಿದ್ದಾರೆ.
ಕ್ಷೇತ್ರ ಕೋಟ್ಯಾಂತರ ಭಕ್ತರಿದ್ರು ಸಹ ಯಾರೋ ಒಬ್ಬ ಬೀದಿಲಿ ಹೋಗ್ತಾ ಇದ್ದಂತನೂ ಬಂದು ಕಂಪ್ಲೇಂಟ್ ಕೊಡ್ತಾನೆ ಅಂತ ಹೇಳಿದ್ರೆ ಒಂದು ಪ್ರಿಲಿಮಿನರಿ ಎನ್ಕ್ವೈರಿನೂ ಕೂಡ ಮಾಡ್ದೇನೆ ಆ ಅಯೋಗ್ಯ ಬಂದಿರತಕ್ಕಂಥ ಹಿನ್ನೆಲೆಯನ್ನು ಕೂಡ ಅರ್ಥ ಮಾಡ್ಕೊಳ್ದೇನೆ ಇವತ್ತು ರಾಜ್ಯ ಸರ್ಕಾರ ಎಷ್ಟೇ SIT ಘೋಷಣೆ ಮಾಡ್ತಲ್ಲ, ನಿಮ್ಗೆ ಭಗವಂತ ಒಳ್ಳೇದ್ ಮಾಡೋದಕ್ಕೆ ಸಾಧ್ಯನಾ? ಆ ಭಗವಂತ ನಿಮ್ಗೆ ಒಳ್ಳೇದ್ ಮಾಡೋದಕ್ಕೆ ಸಾಧ್ಯನಾ? ಒಂದು ಕಡೆ SIT ತನಿಖೆ ಆಗ್ತಾ ಇದ್ರೆ ದಿನನಿತ್ಯ ಅಪಪ್ರಚಾರ, ದಿನನಿತ್ಯ ಅಪಪ್ರಚಾರ. ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಕಿಂಚಿತ್ತಾದ್ರೂ ಕೂಡ ಕಾಳಜಿ.
dharmasthala ವಿರುದ್ಧ ಅಪಪ್ರಚಾರ ನಡೆಸಿದ ಪ್ರಕರಣದಲ್ಲಿ ಎಸ್ಐಟಿಯ ಕೆರೆಯಲ್ಲಿನ ಮೀನುಗಳನ್ನು ಹಿಡಿತಾ ಇದೆ ಅಂತ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿದರು. ಧರ್ಮಸ್ಥಳದಲ್ಲಿ ಮಾತನಾಡಿದ ಅವರು, ಈ ಪ್ರಕರಣದಲ್ಲಿ ದೊಡ್ಡ ದೊಡ್ಡ ತಿಮಿಂಗಿಲಗಳನ್ನು ಹಿಡಿಯೋದಕ್ಕೆ SIT ಅಧಿಕಾರಿಗಳಿಂದ ಸಾಧ್ಯ ಇಲ್ಲ, NIA ತನಿಖೆಯಿಂದ ಮಾತ್ರ ಅದು ಸಾಧ್ಯವಾಗತ್ತೆ ಅಂತ ಹೇಳಿದ್ರು.
ಈಗ SIT ಮಾಡಿದಾರಲ್ಲ, SIT ನಾವು ಸ್ವಾಗತ ಮಾಡಿದಿರಿ, ಇಲ್ಲ ಅಂತ ಹೇಳಲ್ಲ. ಆದ್ರೆ SIT ಯಾರನ್ನ ಹಿಡಿತಾ ಇದ್ದಾರೆ? ಕೆರೆಯಲ್ಲಿರೋ ಮೀನುಗಳನ್ನ ಹಿಡಿತಾ ಇದ್ದಾರೆ, ಕುಂಟೆಯಲ್ಲಿರೋ ಮೀನುಗಳು ಹಿಡಿತಾ ಇದ್ದಾರೆ. ಇದರಿಂದ ಇರುವಂತ ದೊಡ್ಡ ತಿಮಿಂಗಲ ಸಮುದ್ರದಲ್ಲಿದೆ, ಆ ತಿಮಿಂಗಲಗಳನ್ನ ಹಿಡಿಬೇಕು, ಅದು ನಮ್ಮ ಮುಖ್ಯ ಉದ್ದೇಶ. ಆ ತಿಮಿಂಗಲ ಎಲ್ಲಿ ಇದ್ರೂ ಬಿಡಬಾರ್ದು. ಅದಕ್ಕೆ ನಾವು ಇವತ್ತು ತನಿಖೆಯನ್ನ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಮಾಡಬೇಕು, NIಗೆ ಒಪ್ಪಿಸ್ಬೇಕು.